ಇನ್ನು ಮುಡಾ ವಿಚಾರ, ನನ್ನ ಚಿಕ್ಕಪ್ಪ ದೇವರಾಜು ಭೂಮಿ ಮಾರಿರೋದು ನಮಗೆ ಗೊತ್ತೇ ಇಲ್ಲ ಅನ್ನುವಂಥ ಒಂದು ಮಾತುಗಳನ್ನ ದೇವರಾಜು ಅವರ ಅಣ್ಣ ಮೈಲಾರಯ್ಯನ ಮಗಳು ಜಮುನಾ ಅವರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಒಂದು ಕೇಸ್ ಕೂಡ ಹಾಕಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸಿಎಂ ಕುಟುಂಬಕ್ಕೆ ಭೂಮಿ ಮಾರಿರೋದು ನನಗೆ ಗೊತ್ತೇ ಇಲ್ಲ ಈ ವಿಚಾರ. ಯಾವಾಗ ಮಾಧ್ಯಮದಲ್ಲಿ ಎಲ್ಲ ವಿಚಾರಗಳು ಬಂತೋ, ಯಾವಾಗ ಹದಿನಾಲ್ಕು ಸೈಟ್ ಆಗಿದೆ, ಅದು ಮುಡಾದಲ್ಲಿ ಅವ್ರು ತಗೊಂಡಿರೋದು, ಜಮೀನ್ ಮಾರಿರೋದು, ಇದೆಲ್ಲವೂ ಗೊತ್ತಾದ ಮೇಲೇ ನನಗೆ ಶಾಕ್ ಆಯಿತು ಅಂತೇಳಿ ಜಮುನಾ ಅವರು ಮಾತಾಡಿದ್ದಾರೆ. ಮಾಧ್ಯಮಗಳ ಮೂಲಕ ಮಾರಾಟ ಇರೋ ಆಗಿರೋದು ಗೊತ್ತಾಯಿತು. ಕುಟುಂಬದ ಪ್ರಕಾರ ಭೂಮಿ ನನ್ನ ತಂದೆ ಹೆಸರಿಗೆ ಬರಬೇಕು. ಹಾಗೆ ನೋಡಿದ್ರೆ ಇವರೆಲ್ಲ ಸೇರಿ ನನ್ನ ಗಮನಕ್ಕೂ ಕೂಡ ತರದೆ ಭೂಮಿಯನ್ನು ಮಾರ್ಬಿಟ್ಟಿದ್ದಾರೆ. ಭೂಮಿ ಮಾರಾಟ ಮಾಡಿದ್ದಾಗ ನಾವೆಲ್ಲರೂ ಚಿಕ್ಕವರಿದ್ವಿ, ನಮ್ಗೆ ಯಾರಿಗೂ ಕೂಡ ಗೊತ್ತೇ ಇಲ್ಲ ಇವರು ಭೂಮಿ ಮಾರಿರೋದು, ನಮ್ಮ ಅಪ್ಪನ ಹೆಸರು, ನಮ್ಮ ಅಪ್ಪನ ಸೈನು ಎಲ್ಲ ತಗೊಂಡು ಇವ್ರು ಮಾರ್ಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ನಾನು ಕೋರ್ಟಿಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸಿ ಎಂ ಕುಟುಂಬ ಈ ಭೂಮಿ ಖರೀದಿಸಿದ್ರೆ ನನಗೆ ಅದಕ್ಕೆ ಸಂಬಂಧ ಇಲ್ಲ, ಬಟ್ ಮೂಲ ಜಮೀನನ್ನೇ ಮಾರಿರೋದ್ರ ಬಗ್ಗೆನೇ ನನಗೆ ತಕರಾರಿರೋದು, ನ್ಯಾಯಯುತವಾಗಿ ಭೂಮಿ ನಮಗೆ ಬರಬೇಕು ಅಂತ ಹೇಳಿ ಮಾತಾಡಿದ್ದಾರೆ. ದೇವರಾಜು ಅವರ ಅಣ್ಣ ಮೈಲಾರಯ್ಯನ ಮಗಳು ಜಮೀನ ಅವರು ಜಮುನಾ ಅವರು ಹೇಳಿದ್ದಾರೆ. ನಾವು ಪ್ರತಿನಿಧಿ ದಿಲೀಪ್ ಜಮುನಾ ಅವರನ್ನ ಮಾತಾಡ್ಸಿದ್ದಾರೆ, ಬನ್ನಿ ಏನ್ ಹೇಳ್ತಾರೆ ನೋಡೋಣ.
ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ನಿಮಗೆ ಯಾವ ರೀತಿ ಸಂಬಂಧ ಈ ಜಮೀನು, ಯಾಕೆ, ಎಲ್ಲಿ, ಯಾವಾಗ ನಿಮಗೆ ಬಂದಿದ್ದು, ಈಗ ಏನಂತ ಕೇಸ್ ಹಾಕೊಂಡಿರೋದು ಅಂತ?
ನಮ್ಮ ನಮ್ಮ ತಾತನಿಂದ ನಮ್ಮ ತಂದೆಗೆ ಸಿಕ್ಕಿರೋದು.
ಯಾರು
ನಮ್ಮ ತಾತ ಜವರಯ್ಯ ಬಿನ್ ಏನೋ ಲಿಂಗಯ್ಯ ಅಂತೇಳಿ, ಅವರಿಂದ ನಮ್ಮ ತಂದೆಗೆ ಸಿಕ್ಕಿರೋದು. ತಂದೆಯಿಂದ ಭಾಗ ಬಂದಿರೋದು ಅಷ್ಟೇ ಸರ್ ನಮಗೆ.
ಅಂತ ಮೈಲಾರ?
ಹೌದು.
ಹಾಂ, ಈಗ ಅದು ಜಮೀನು ಈಗ ಸಿ ಎಂ ಅವರ ಪತ್ನಿ ಹೆಸರಿನಲ್ಲಿದ್ದ ಅವರು ಪರಿಹಾರ ತಗೊಂಡಿದ್ದಾರೆ ಈಗ ಹದಿನಾಲ್ಕು ಸೈಟ್ನ ಮೂಡಾದಲ್ಲಿ.
ಹ್ಞೂ ಇಲ್ಲ ಸರ್, ಏನು ವಿಷಯನೇ ಗೊತ್ತಿಲ್ಲ ನಮಗೆ.
ಇದು ಯಾವುದು ಗೊತ್ತಿರಲಿಲ್ಲ ನಿಮಗೆ?
ಇದು ಗೊತ್ತಾದದ್ದು ನ್ಯೂಸ್ ಚಾನಲಲ್ಲಿ ಮ ಜಮೀನು ವಿಷಯ ಬಂದಾಗ ಆವಾಗ ನಮಗೆ ಕೆಸರೆ ವಿಷಯ ಗೊತ್ತಾಗಿ ನಾವು ವಿಷಯ ಕೇಳಿದ್ದು. ಆದ್ರೂ ಅಲ್ಲಿನ ತನಕನೂ ನಮ್ಮ ಗಮನಕ್ಕೆ ಯಾವುದೂ ಇಲ್ಲ.
ಬಟ್ ಈ ಅವ್ರಿಗಿಂತ ಮುಂಚೆ ದೇವರಾಜು ನಿಮ್ಮ ಚಿಕ್ಕಪ್ಪನ ಹೆಸರಿನಲ್ಲಿ ಇರುತ್ತೆ ಜಮೀನು, ಅವ್ರಿಗೆ ಹೆಂಗೆ ಹೋಗುತ್ತೆ ಹಾಗಾದ್ರೆ?
ಹೌದು. ಅವ್ರಿಗೆ ಹೆಂಗೆ ಹೋಗುತ್ತೆ ಅಂತಂದರೆ, ಅವ್ರು ಭಾಗ ಮಾಡ್ಕೊಂಡಿದ್ರು, ನಮ್ಮ ತಂದೆ ಅವ್ರಿಗೆ ಕೊಡಿಸಿದ್ರು, ಅದು ಅದನ್ನು ನಮ್ಮ ಗಮನಕ್ಕೆ ಕೊಟ್ಟಿಲ್ಲ. ತ ಇವರು ನಮ್ಮ ಚಿಕ್ಕಪ್ಪ ನಮಗೆ ಗಮನಕ್ಕೆ ತಂದಿಲ್ಲ.
ಯಾರು ಕೊಟ್ಟಿದ್ರು?
ಜೊತೆಗೆ ತಾಯಿನ ಮತ್ತು ತಮ್ಮನ್ನ ಕರ್ಕೊಂಡೋಗಿ ಭಾಗ ಕೊಡ್ತೀನಿ ಅಂತೇಳಿ ಸೈನ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಅದನ್ನು ನಮಗೆ ಗೊತ್ತಿಲ್ಲ. ಖಾತೆ ಮಾಡಿಕೊಡ್ತೀನಿ ಅಂತ ಹೇಳ್ಕೊಂಡು ಕರ್ಕೊಂಡೋಗಿ ಸೈನ್ ಮಾಡಿಸ್ಬಿಟ್ಟಿದ್ದಾರೆ.
ಅಂದರೆ ಈಗ ನಿಮ್ಮ ತಮ್ಮನ ಹೆಸರಿಗೆ ಖಾತೆ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಹೋಗಿ ಸೈನ್ ಮಾಡಿಸ್ಕೊಂಡ್ರು.
ಸೈನ್ ಮಾಡಿಸ್ಕೊಂಡಿದ್ದಾರೆ, ಅದೂ ಗೊತ್ತಿಲ್ಲ. ಇವ್ರು ಮಾರಾಟ ಮಾಡಿರೋದು ಗೊತ್ತಿಲ್ಲ ನಮಗೆ. ಹಾಗಿದ್ಮೇಲೆ ನಮಗೆ ಈಗ ನಮ್ಮ ನಮಗೆ ಬರಬೇಕಾದ್ದು ನಮ್ಮ ಪಾಲಿಗೆ ಬರಲಿ ಅಂತ ನಾವು ಕೇಳ್ಕೊತೀವಿ ಅಷ್ಟೇ. ಅವ್ರದ್ದು ಪಾಲು ತಗೊಂಡು ನಮ್ಮ ನಮಗೆ ಬರಬೇಕಾದ್ದು ನಮಗೆ ಸಿಗಲಿ ಅಂತ.
ಒಟ್ಟು ಮೂರು ಜನ ಅಣ್ಣ ತಮ್ಮಂದಿರು ಅವರು ಇದ್ದಿದ್ದು.
ಹೌದು.
ನಿಮ್ಮ ಮೈಲಾರಯ್ಯನವ್ರಿಗೆ ಎಷ್ಟು ಎಕರೆ ಜಮೀನು ಬಂದಿತ್ತು ಅಲ್ಲಿ?
ಅಂದರೆ ನಮ್ಮ ನಮ್ಮ ತಂದೆಯವರು ಅವರ ಅಣ್ಣ ತಮ್ಮಂಗೆ ಡಿವೈಡ್ ಮಾಡಿ ಉಳ್ಕೆನ ಇಟ್ ಇಟ್ಟಿದ್ದಿದ್ದು. ಅದರಲ್ಲಿ ನಮಗೆ ಈ ದೇವರಾಜ್ ಅವರು ಕೊಟ್ಟದ್ರಲ್ಲಿ ಸಮಪಾಲ್ ಬ ಉಳಿಕೆ ನಮಗೆ ಬರಬೇಕು.
ಮೂರು ಎಕರೆ ಹದಿನಾರು.
ಹೌದು, ಅದರಲ್ಲಿ ನಮಗೆ ಬರಬೇಕು. ಅವ್ರು ತಗೊಂಡು ನಮಗೆ ಉಳಿಕೆ ಕೊಟ್ಬಿಡ್ಲಿ.
ಅದೇ ನಿಮ್ಮ ದೇವರಾಜ್ ಅವರೇ ನಿಮ್ಗೆ ಮೋಸ, ಒಂದು ಚಿಕ್ಕಪ್ಪನೇ ನಿಮ್ಗೆ ಮೋಸ ಮಾಡಿದ್ದಾರೆ ಅಂತನಾ?
ಹೌದು ಸರ್.
ಬಟ್ ಇನ್ನೊಂದು ಕೇಸ್ ಹಾಕೊಂಡಿದ್ದೀರಾ ನೀವು, ನಿಮ್ಮ ಸಹೋದರನ ಮೇಲೂ ಕೇಸ್ ಹಾಕಿದ್ದೀರಾ.
ಹೌದು, ಇವ್ರು ನನ್ನನ್ನು ಗಮನಕ್ಕೆ ತರದೇನೆ ಹೋಗಿ ಸೈನ್ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮ್ಮ ಸಹೋದರನ ಮೇಲೂ ಕೇಸ್ ಹಾಕಿದ್ದೀವಿ.
ನೀವು ದೇವರಾಜ್ ಅವ್ರನ್ನ ಏನು ಕೇಳಲಿಲ್ವಾ ನಿಮಗೆ ಈ ಥರ ಯಾಕೆ ಮೋಸ ಮಾಡಿದ್ದೀರಾ ಅಂತೇನು?
ಇಲ್ಲ ಇಲ್ಲ ಇಲ್ಲ, ಏನು ಕೇಳಲಿಲ್ಲ.
ಯಾಕೆ ಅವ್ರೇನು ಸಿಕ್ಕಿಲ್ವ ಸಂಪರ್ಕ?
ಇಲ್ಲ ಸರ್, ಸಂಪರ್ಕದಲ್ಲಿಲ್ಲ ಅವರು.
ಈಗ ಅಂದ್ರೆ ನೀವು ಮಾತನೇ ಆಡಿಲ್ವಾ ದೇವರಾಜ್ ಅವ್ರ ಜೊತೆಗೆ ಇದುವರೆಗೂ? ಯಾವಾಗಲೂ ಮಾತಾಡಿಲ್ವಾ ಅಥವಾ ಇತ್ತೀಚೆಗೆ ಏನಾದರೂ?
ಈ ವಿಷಯ ಯಾವ್ದು ಇಲ್ಲ ಇಲ್ಲ ಇಲ್ಲ.
ಹಾಂ, ಅವ್ರು ಎಲ್ಲಿದ್ದಾರೆ ಈಗ ದೇವರಾಜ್ ಅವರು?
ಬ್ಯಾಂಗ್ಳೂರ್ನಲ್ಲಿರೋದು ಅವರು.
ನಿಮ್ಮ ಸಂಪರ್ಕನೇ ಇಲ್ಲ ನಿಮ್ಮ ಫ್ಯಾಮಿಲಿ ಅವರು.
ಇಲ್ಲ,
ಬಟ್ ಜಮೀನು ಹೇಗೆ ಬರ್ಕೊಡ್ತಾರೆ, ಖಾತೆ ಮಾಡ್ಕೊಡ್ ಸೈನ್ ಹಾಕೊಡ್ತಾರೆ, ನಿಮ್ಮ ಸಹೋದರನೇ ಸೈನ್ ಹಾಕ್ತಾರೆ, ನಿಮ್ಗೆ ಸಂಪರ್ಕನೇ ಇಲ್ಲ ಅಂತೀರಾ, ಹೇಗೆ ಇದೆಲ್ಲ ಅಂತ?
ಅವ್ರನ್ನ ಕರ್ಕೊಂಡೋಗಿ ಸೈನ್ ಮಾಡಿಸ್ಕೊಂಡಿರೋದು. ಅವ್ರು ಭೇಟಿ ಮಾಡಿ ಕರ್ಕೊಂಡು ಹೋಗ್ಬಿಟ್ಟು ಸೈನ್ ಮಾಡಿಸ್ಕೊಂಡಿರೋದು ಅಮ್ಮ ಮತ್ತು ತಮ್ಮನಿಗೆ. ನನಗೆ ವಿಷಯ ಗೊತ್ತಿಲ್ಲ.
ನಿಮ್ಮ ಪತ್ನಿ ಹೆಸರಿಗೆ ಹೋಗಿದೆ, ಅವ್ರನ್ನೇನಾದ್ರು ಸಂಪರ್ಕ ಮಾಡಿದ್ರು, ಅವ್ರನ್ನೇನಾದ್ರು ಕೇಳಿದ್ರೆ ನೀವೇನಾದ್ರು?
ನಾವು ಯಾರ ಸಂಪರ್ಕಕ್ಕೂ ಹೋಗಲ್ಲ ಸರ್. ನಾವು ನ್ಯಾಯಾಲಯ ನ್ಯಾಯಾಲಯಕ್ಕೆ ಇದ್ದಾಕಿದ್ದೀವಿ, ಅದರಿಂದ ನಮಗೆ ಪರಿಹಾರ ಸಿಕ್ಕಲಿ ಅಷ್ಟೆ.
ಇವಿಷ್ಟು ಜಮುನಾ ಅವರ ಮಾತುಗಳಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚಡೋಲಿ, ಟಿವಿ ನೈನ್, ಮೈಸೂರು.